Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಹಾಗೆ ಇದು ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಹಾಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತೀನಿ. ಹಾಗೆ ಇವತ್ತು ನಾನೇನು ಟಿಫನ್ ಮಾಡ್ಕೊಂಡಿದ್ದೆ ಅಂತ ಹೇಳಿದ್ರೆ ಚಪಾತಿ ಮಾಡ್ಕೊಂಡಿದ್ದೆ, ಹಾಗೆ ಮಶ್ರೂಮ್ನ ಕರಿ ಮಾಡ್ಕೊಂಡಿದ್ದೆ. ಮತ್ತು ಇವಾಗ ನಾನು ಯಾವ ಟಾಪಿಕ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನೀವೆಲ್ಲರಿಗೂ ಗೊತ್ತಾಗುತ್ತೆ. ಸೊ ನಾನು ತಮ್ಮೇಲೆ ನೋಡಿಬಿಟ್ಟು ಆಬ್ವಿಯಸ್ಲಿ ಗೊತ್ತಾಗೇ ಗೊತ್ತಾಗುತ್ತೆ. ಏನಂತ ಹೇಳಿದ್ರೆ ಇವಾಗ ಜೀವನದಲ್ಲಿ ಸೋತಿರೋರು, ಹಾಗೆ ಕಷ್ಟ ಅನುಭವಿಸ್ತಾ ಇರೋರು, ಹಾಗೆ ಅವಮಾನಗಳನ್ನು ತುಂಬ ಅನುಭವಿಸ್ತಾ ಇರ್ತೀವಿ. ಸೊ ಅವರಿಗೆಲ್ಲ ನನ್ನದೊಂದು ಕಿವಿ ಮಾತು ಅಷ್ಟೇ. ಸೊ ಹೇಗಿರಬೇಕು ಅಂತ ಅನ್ನೋದಕ್ಕೆ ನಾನೊಂದು ಹೇಳ್ತೀನಿ. ಏಕೆಂದರೆ ನಾನು ಹಾಗೆ ಇದ್ದೀನಿ. ಸೊ ಅದರಿಂದ ನನಗೆ ಸ್ವಲ್ಪ ಪಾಸಿಟಿವ್ ಆಗಿ ಇದ್ದೀನಿ ಅಂತ ಹೇಳ್ಬೋದು. ಸೊ ನನ್ನಿಂದ ನಾನು ಹೇಳೋದ್ರಿಂದ ಒಂದು ನನ್ನ ವೀಡಿಯೋ ನೋಡಿ ಒಂದು ಇಬ್ಬರಿಗಾದರೂ ಹೆಲ್ಪ್ ಆದರೆ ನಂಗೆ ಅದೇ ಖುಷಿ ಆಗುತ್ತೆ ಅಂದ್ಕೊತೀನಿ. ಯಾಕಂದರೆ ಒಂದು ಇಬ್ಬರು ನನ್ನಿಂದ <laughs> ಚೇಂಜಸ್ ಆಗ್ತಾರೆ ಅಂದರೆ ಯಾರಿಗೆ ತಾನೇ ಖುಷಿ ಆಗಲ್ಲ ಅಲ್ವಾ? ಸೊ ನನಗೂ ಅದೇ ಥರ ಖುಷಿ ಆಗುತ್ತೆ. ನಾನು ಯಾವ ಥರ ಬ್ಯಾಲೆನ್ಸ್ ಮಾಡ್ತೀನಿ ಅಂತ ಹೇಳಿದ್ರೆ, ನನಗೂ ಜೀವನ ನನ್ನ ಜೀವನದಲ್ಲೂ ನಾನು ತುಂಬ ಸೋತಿದ್ದೀನಿ, ಹಾಗೆ ತುಂಬ ಕಷ್ಟಗಳು ಅನುಭವಿಸಿದ್ದೀನಿ, ಅನುಭವಿಸ್ತಾನೂ ಇದ್ದೀನಿ. ಹಾಗೆ ಅವಮಾನಗಳಂತೂ ತುಂಬ ಸಿಕ್ಕಾಪಟ್ಟೆ ಆಗಿದೆ ನನಗೆ. ಸೊ ಅದು ಹೇಳ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಅವಮಾನಗಳು ಆಗಿದೆ. ಅವಮಾನ ಮಾಡಿದ್ದಾರೆ ಜನಗಳು. ಪರವಾಗಿಲ್ಲ, ಅವರಿಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಫಸ್ಟು ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟು ನಮಗೆ ಅವಮಾನ ಮಾಡ್ತಾರಲ್ಲ ಅವರ ಸಹವಾಸ ಬಿಟ್ಬಿಡ್ಬೇಕು. ಯಾಕಂದರೆ ಅವರು ಏನು ಮಾತಾಡ್ತಾರೆ ಅದಕ್ಕೆ ನಾವು ರಿಪ್ಲೈ ಕೊಡೋಕ್ಕೆ ಹೋಗಬಾರ್ದು, ರಿಪ್ಲೈ ಮಾಡಬಾರ್ದು. ಯಾಕಂದರೆ ಇವಾಗ ಅವ್ರು ಇವಾಗ ಏನೋ ಒಂದು ಹೇಳ್ತಾ ಇದ್ದಾರೆ, ನಮಗೆ ಕೋಪ ಬರುತ್ತೆ. ಅವಾಗ ಕೋಪ ಬಂದಾಗ ನಾವು ರಿಪ್ಲೈ ಮಾಡ್ತೀವಿ. ಸೊ ಅದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಪ್ರಾಬ್ಲಮ್ಸು. ಸೊ ಅದಕ್ಕಿಂತ ನಾವು ಅವ್ರು ಮಾ ಅವ್ರು ಏನೇ ಅವಮಾನ ಮಾಡಲಿ, ನಾವು ಸೈಲೆಂಟಾಗಿ ಅದನ್ನು ಆ್ಯಕ್ಸೆಪ್ಟ್ ಮಾಡೋಣ. ಸೊ ಅವಾಗ ಏನೂ ಪ್ರಾಬ್ಲಮ್ ಆಗಲ್ಲ. ಎಷ್ಟಂತ ಅವಮಾನ ಮಾಡೋಕ್ಕಾಗತ್ತೆ ಒಬ್ಬ ಮನುಷ್ಯನಿಗೆ, ಎಷ್ಟಂತ ಮಾಡ್ತಾ ಇರ್ತಾರೆ. ಸೊ ನಮ್ಮನ್ನು ಎಷ್ಟು ಎಷ್ಟಂತ ಕೆರಳಿಸೋಕ್ಕಾಗತ್ತೆ ಅಲ್ವಾ? ಸೊ ಏನೇ ಮಾಡಿದ್ರು ನಾವು ಸೈಲೆಂಟಾಗಿರಬೇಕು. ಕೆಲವೊಂದು ಸಲ ಮೌನವಾಗಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅವಮಾನ ಮಾಡ್ತಾರಲ್ವ, ಅವರಿಂದ ಸ್ವಲ್ಪ ದೂರನೂ ಇರಬೇಕಾಗತ್ತೆ. ನಾನು ಅದೇ ಮಾ ಅದೇ ಥರನೇ ಮಾಡ್ತಾ ಇರೋದು. ನನಗೆ ಯಾರ್ಯಾರು ಅವಮಾನ ಮಾಡಿದರೆ ಸೊ ನನ್ನ ಕಾಂಟ್ಯಾಕ್ಟಲ್ಲಿ ಕೂಡ ಅವರ ನಂಬರ್ ಕೂಡ ನಾನು ಸೇವ್ ಮಾಡ್ಕೊಂಡಿಲ್ಲ. ಸೊ ನನಗೆ ಬೇಡ, ಅವಶ್ಯಕತೆ ಇಲ್ಲ. ಏಕೆಂದರೆ ನನಗೆ ಅವಮಾನ ಮಾಡ್ತಾರೆ, ನಮಗೆ ಒಳ್ಳೇದು ಬಯಸೋರನ್ನ ನಾವು ಏನಂದರೆ ಒಳ್ಳೇದು ಬಯಸ್ತಾರಲ್ಲ ಅವ್ರನ್ನ ಮಾತ್ರ ನಾನು ಇಷ್ಟಪಡ್ತೀನಿ. ಕೆಟ್ಟದನ್ನು ಬಯಸ್ತಾರೆ, ಅವಮಾನ ಮಾಡ್ತಾರೆ, ನಾನು ಯಾಕೆ ನನ್ನ ಕಾಂಟ್ಯಾಕ್ಟಲ್ಲಿ ಇಟ್ಕೊಳ್ಳಿ ಅಲ್ವಾ? ಸೊ ಅದಕ್ಕೆ ಅದನ್ನು ಅವ್ರ ನಂಬರ್ನ ನಾನು ಡಿಲೀಟ್ ಮಾಡ್ತೀನಿ. ನನ್ನ ಕಾಂಟ್ಯಾಕ್ಟ್ಸಲ್ಲಿ ಅಂಥ ನಂಬರ್ಗಳಿಲ್ಲ. ಕೆಲವೊಂದು ಕಾಂಟ್ಯಾಕ್ಟ್ಸು ಮಿಸ್ ಆಗಿದೆ, ಹಾಗಂತ ಅವ್ರು ಅವಮಾನ ಮಾಡಿದಾರಂತೆಲ್ಲ. ಕೆಲವೊಂದು ಕಾಂಟ್ಯಾಕ್ಟು ನನ್ನ ನಂಬರು ನನಗೆ ಮಿಸ್ ಆಗಿದೆ. ಸೊ ಅದರಿಂದ ಆ ನಂಬರ್ಸ್ಗಳೆಲ್ಲ ಇಲ್ಲ. ಕೆಲವೊಂದು ಮಾತ್ರ ನಾನೇ ಡಿಲೀಟ್ ಮಾಡಿದ್ದೀನಿ, ನನಗೆ ಅವಶ್ಯಕತೆ ಇಲ್ಲ. ಅವ್ರ ಜೊತೆ ಮಾತಾಡಿದಾಗ ಇನ್ನೂ ನನಗೊಂದು ಸ್ವಲ್ಪ ಮೈಂಡ್ ಒಂಥರ ಆಗತ್ತೆ. ಸೊ ಬೇಜಾರಾಗತ್ತೆ, ಮತ್ತು ಹಳೆದೆಲ್ಲ ನನಗೆ ನೆನಪಾಗತ್ತೆ. ಸೊ ಆದ್ದರಿಂದ ನಾನು ಅವ್ರನ್ನ ನಂಬರ್ನ ಡಿಲೀಟ್ ಮಾಡಿದ್ದೀನಿ. ಸೊ ನಿಮಗೂ ಇದು ಒಂದು ಟಿಪ್ಸ್ ಅಂತ ಹೇಳ್ತೀನಿ. ಸೊ ಅಂಥ ಅವಮಾನ ಮಾಡ್ತಾರಲ್ಲ, ಅವ್ರ ಜೊತೆ ಜಾಸ್ತಿ ನೀವು ಕ್ಲೋಸ್ ಆಗಿರಬೇಡಿ, ಹಾಗೆ ಜಾಸ್ತಿ ಮಾತಾಡೋಕೆ ಹೋಗ್ಬೇಡಿ. ಅವ್ರು ಏನು ಮಾತಾಡಿದ್ರು ರಿಪ್ಲೈ ಮಾಡಬೇಡಿ. ರಿಪ್ಲೈ ಯಾವ ಥರ ಮಾಡ್ಬೇಕಂದ್ರೆ ಸ್ಮೈಲ್ ಮಾಡ್ಕೊಂಡು ರಿಪ್ಲೈ ಮಾಡಿ ಅಷ್ಟೇ, ಮುಗ್ದೋಯ್ತು. ಅವ್ರು ಎಷ್ಟು ಎಷ್ಟು ದಿನ ಅಂತ ನಮ್ಗೆ ಅವಮಾನ ಮಾಡ್ತಾರೆ, ಅವರೇ ಸುಸ್ತಾಗ್ಬಿಡ್ತಾರೆ. ಅವಮಾನ ಮಾಡಿ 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 ಅವ್ರಿಗೆ ಸುಸ್ತಾಗತ್ತೆ. ಸೊ ಅದು ಒಂದು. ನೆಕ್ಸ್ಟು ಕಷ್ಟಗಳು. ಕಷ್ಟಗಳು ಯಾರಿಗಿಲ್ಲ ಹೇಳಿ, ಎಲ್ಲರಿಗೂ ಇದೆ. ಆದರೆ ನಮಗೊಂದು ಸ್ವಲ್ಪ ಜಾಸ್ತಿ ಇದೆ ಅಂತ ನಮ್ಗೆ ಅನಿಸುತ್ತೆ, ಬಟ್ ನಮಗಿಂತ ಜಾಸ್ತಿ ಕಷ್ಟಗಳು ಅನುಭವಿಸ್ತಾ ಇರ್ತಾರೆ. ಏಕೆಂದರೆ ನಮಗೆ ಊಟ ತಿಂಡಿಗೇನು ಪ್ರಾಬ್ಲಮ್ ಇಲ್ಲ ಅಲ್ವಾ, ಅಷ್ಟಕ್ಕೆ ನಾವು ದುಡಿತಾ ಇದ್ದೀವಲ್ವಾ. ಸೊ ನಮ್ಮ ಕೆಲವರು ಊಟ ತಿಂಡಿಗೂ ಇರೋಲ್ಲ, ಅವ್ರು ನಮಗಿಂತ ಕಷ್ಟಪಡ್ತಾ ಇರ್ತಾರೆ ಅಲ್ವಾ. ನನಗೂ ಕೂಡ ಹಾಗೆ ಅನಿಸಿತ್ತು. ಇವಾಗ ಕೆಲವ್ರಿಗೆ ಅನಿಸುತ್ತೆ, ಅಯ್ಯೋ ಏನಪ್ಪ ಈ ಥರ ಕಷ್ಟಗಳು ಬರ್ತಾಯಿದೆ, ಜೀವನನೇ ಬೇಡ ಅಂತ ಅನಿಸುತ್ತೆ ಅಂತ. ನನಗೂ ಅನಿಸಿದೆ, ನನಗೂ ಒಂದು ಟೈಮ್ ಅನಿಸಿತ್ತು. ಸೊ ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಕಷ್ಟಗಳು ಬರೋದು ಹೌದು, ಅದನ್ನು ನಾವು ಯಾವ ಥರ ರಿಸೀವ್ ಮಾಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ. ನಾವು ಕಷ್ಟಗಳು ಬಂದಿದೆ ಅಂತ ಹಿಂದೆ ಹೋಗಬಾರ್ದು. ಕಷ್ಟಗಳು ಬಂದರೆ ಅದನ್ನು ಎದುರಿಸ್ಬೇಕು, ಸ್ಟ್ಯಾಂಡ್ ತಗೋಬೇಕು, ನಿಂತ್ಕೊಂಡು ಏನಾಗಿದೆ ಅದಕ್ಕೆ ಸೊಲ್ಯೂಷನ್ ಹುಡುಕಬೇಕು. ಸೊ ಅದನ್ನು ಮಾಡಿ ಡೆಫಿನೆಟ್ಲಿ ನಿಮಗೆ ಕಷ್ಟಗಳು ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ, ಎಲ್ಲೋ ಒಂದು ಕಡೆ ಸ್ವಲ್ಪ ನಮಗೆ ಕಮ್ಮಿ ಆಗುತ್ತೆ. ಕಾನ್ಫಿಡೆಂಟಾಗಿರಬೇಕು, ವೆರಿ ಇಂಪಾರ್ಟೆಂಟು, ಕಾನ್ಫಿಡೆಂಟ್ ಆಗಿರಬೇಕು. ಭಯ ಅನ್ನೋದು ಫಸ್ಟ್ ಇರಬಾರ್ದು. ನನಗೆ ತುಂಬ ಭಯ ಇತ್ತು, ಬಟ್ ನನಗಿವಾಗ ಭಯ ಇಲ್ಲ. ಏನೇ ಬಂದರೂ ಚಾಲೆಂಜಾಗಿ ತೊಗೊತೀನಿ ನಾನು. ಮತ್ತು ಏನಂದರೆ, ಸೋತಿರೋದು ಜೀವನದಲ್ಲಿ ತುಂಬ ಸೋತಿರ್ತೀವಿ ನಾವು. ಏನು ಕೆಲಸ ಮಾಡೋಕ್ಕೋದ್ರೂ ಅದಾಗಲ್ಲ, ಅಷ್ಟು ಸೋಲು ಸೋಲು ಸೋಲು, ಅಷ್ಟು ಅವಮಾನಗಳು, ಸೋಲು, ಕಷ್ಟ ಇವೆಲ್ಲ ಅನುಭವಿಸೋರಿಗೆ ನಿಜವಾಗ್ಲೂ ಒಂಥರ ಜೀವನ ಬೇಡ ಅನಿಸ್ಬಿಡುತ್ತೆ. ನಾನು ನನಗೆ ಗೊತ್ತು ಅದು ಯಾವ ಥರ ಇರುತ್ತೆ ಅಂತ. ಎಲ್ಲ ಮನುಷ್ಯನೂ ಸೋತೇ ಗೆಲ್ಲಕ್ಕೆ ಸಾಧ್ಯ. ನಾನು ಇವಾಗ ಸೋತಿದ್ದೀನಿ, ಹಾಗಂತ ನಾನು ಸತ್ತಿಲ್ಲ ಅಲ್ವಾ, ಸೋತಿದ್ದೀನಿ ಅಷ್ಟೇ, ಸತ್ತೋಗಿಲ್ಲ ನಾನು. ನಾನು ಗೆಲ್ತೀನಿ ಅನ್ನೋ ಒಂದು ಭರವಸೆ ಕೂಡ ನನಗಿದೆ, ನನಗೆ ಕಾನ್ಫಿಡೆನ್ಸ್ ಇದೆ, ಹಂಡ್ರೆಡ್ ಪರ್ಸೆಂಟ್ ನಾನು ಗೆಲ್ತೀನಿ. ಏಕೆಂದರೆ ನನಗೆ ನನಗೆ ದೇವರೇ ಕೈ ಕೊಟ್ಟಿದ್ದಾನೆ, ಕಾಲು ಕೊಟ್ಟಿದ್ದಾನೆ, ಬುದ್ಧಿ ಕೊಟ್ಟಿದ್ದಾನೆ, ಎಲ್ಲ ಕೊಟ್ಟಿದ್ದಾನೆ. ಸೊ ನಾನು ದುಡಿಯೋ ಶಕ್ತಿನೂ ಕೂಡ ಕೊಟ್ಟಿದ್ದಾನೆ. ಸೊ ದುಡಿದ್ಬಿಟ್ಟು ಎಲ್ಲ ಕ್ಲಿಯರ್ ಮಾಡೋಣ, ಎಲ್ಲ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋಣ ಅಲ್ವಾ. ಸೊ ಅದೇ ಥರನೇ ನೀವು ಯೋಚನೆ ಮಾಡಿ. ನೀವು ಬ್ಯುಸಿಯಾಗಿರೋದು ವೆರಿ ಇಂಪಾರ್ಟೆಂಟು. ಏನು ಗೊತ್ತಾ, ನಾವು ಸುಮ್ಮನೆ ಇರ್ತೀವಿ, ಏನು ಕೆಲಸ ಮಾಡೋದು, ಆವಾಗ ನಮಗೆ ಬೇರೆ ಬೇರೆ ಕೆಟ್ಟ ಯೋಚನೆಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಫಸ್ಟು ಬ್ಯುಸಿಯಾಗಿರಿ, ಏನಾದರೂ ಒಂದು ಕೆಲಸ ಮಾಡ್ತಾಯಿರಿ. ಕೆಲಸ ಮಾಡೋಕ್ಕೆ ನಾನಾ ದಾರಿಗಳಿದ್ದಾವೆ.
ಯಾವ ಥರ ಬೇಕಾದರೂ ಕೆಲಸಗಳು ಮಾಡ್ಬೋದು, ಬಟ್ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ದಾರಿಲಿ ಹೋಗಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಸುಮ್ಮನೆ ಕುತ್ಕೊಂಡಷ್ಟು ವೇಸ್ಟ್, ನಾವು ಎಷ್ಟು ಟೈಮ್ ವೇಸ್ಟ್ ಮಾಡ್ತೀವೋ ಅಷ್ಟು ನಮಗೆ ಪ್ರಾಬ್ಲಮ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ನನಗೆ ಏನಂದರೆ ನಾನು ಬ್ಯುಸಿಯಾಗೇ ಇರ್ತೇನೆ, ನನಗೆ ಬೇರೆ ಏನು ಯೋಚನೆ ಮಾಡೋಕ್ಕೆ ಟೈಮ್ ತೊಗೊಳಲ್ಲ ನಾನು. ಯಾಕೆ ಅಂತ ಹೇಳಿದ್ರೆ ನನಗೆ ಒಂದು ಸ್ವಲ್ಪ ಸ್ಪೇಸ್ ಬಿಟ್ಟರೆ ನನಗೆ ಬೇರೆಗಳು ಯೋಚನೆಗಳು ಬಂದುಬಿಡುತ್ತೆ. ಸೊ ನಾನು ಅಪ್ಸೆಟ್ ಆಗ್ತೀನಿ. ಸೊ ಅದರಿಂದ ನಾನು ಬ್ಯುಸಿಯಾಗಿರ್ತೀನಿ. ಯಾಕಂದರೆ ನಾನು ಆಫೀಸಿಗೆ ಹೋಗ್ತೀನಿ, ಆಫೀಸಲ್ಲಿ ಅಲ್ಲಿ ಬರೋದೇ ಒಂದು ಸಿಕ್ಸ್ ತರ್ಟಿ ಸೆವೆನ್ ಆಗುತ್ತಲ್ವ. ಸೊ ಆಮೇಲೆ ನಾನು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿದ್ದೀನಲ್ವ, ಸೊ ನಾನು ವೀಡಿಯೋಸ್ನ ಎಡಿಟ್ ಮಾಡೋದು ಆ ಥರ ನನ್ನ ಮೊಬೈಲಲ್ಲಿ ನಾನು ಟೈಮ್ ತುಂಬ ಸ್ಪೆಂಡ್ ಮಾಡ್ತೀನಿ. ಯಾಕೆ ಅಂದರೆ ನಾನು ಒಳ್ಳೆ ಒಳ್ಳೆ ಇದನ್ನು ನೋಡ್ತೀನಿ, ಏನಂದರೆ ಮಾಹಿತಿ ಏನಾದರೂ ಇರಬೇಕು ಇರೋ ಅಂಥದ್ದನ್ನು ನಾನು ನೋಡ್ತೀನಿ. ಯಾಕಂದರೆ ನನಗೆ ಬೇಕಾಗಿರೋದು ನಾನು ಹಂಡ್ರೆಡ್ ಪರ್ಸೆಂಟ್ ನೋಡ್ತೀನಿ. ನಾವು ಮೊಬೈಲ್ ನೋಡೋದ್ರಲ್ಲೂ ಯಾವುದನ್ನು ನೋಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಆ ಥರ ಮಾಡ್ತೀನಿ. ಸೊ ನೀವು ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಹಾಗೆ ಈಗ ಇನ್ನೊಂದೇನೆಂದರೆ, ನಾವು ಮೈನಸಲ್ಲಿದ್ದೀವಾ ಅಥವಾ ಝೀರೋದಲ್ಲಿದ್ದೀವಾ? ನಾವು ಮೈನಸಲ್ಲಿದ್ದೀವಿ ಅಂತ ಹೇಳಿದ್ರೆ ಯಾವ ಥರ? ನಾವು ಮೈನಸಲ್ಲಿದ್ದೀವಿ ಅಂತ ಹೇಳಿದ್ರೆ ನಮಗೆ ಇವಾಗ ಇ ಎಮ್ ಐಗಳೆಲ್ಲ ಹೋಗ್ತಾ ಇರುತ್ತೆ. ನಾವು ದುಡಿತಾ ಇರ್ತೀವಿ, ತುಂಬ ದುಡಿತೀವಿ, ಒಂದು ಲಕ್ಷನೋ ಒಂದೂವರೆ ಲಕ್ಷ ದುಡಿತಾ ಇರ್ತೀವಿ. ಬಟ್ ಏನಂದರೆ ನಮ್ಮದು ಇ ಎಮ್ ಐ ಹೋಗ್ತದೆ, ರೆಂಟು ಎಲ್ಲ ಹೋಗಿ ನನಗೆ ಒಂದು ರೂಪಿನೂ ಉಳಿಯಲ್ಲ. ಫುಲ್ಲು ಒಂಥರ ಎಲ್ಲ ಇ ಎಮ್ ಐಗಳಲ್ಲೇ ಕಟ್ಟಾಗಿ ಹೋಗುತ್ತೆ. ಸೊ ನಮಗೆ ಸೇವಿಂಗ್ಸ್ ಅನ್ನೋದು ಒನ್ ರುಪೀಸ್ ಕೂಡ ಇರಲ್ಲ. ಸೊ ಅದು ನಾವು ಮೈನಸಲ್ಲಿರೋದು. ಮೈನಸಲ್ಲಿರೋದು ಏನು ಮಾಡಬೇಕಂದ್ರೆ ಹಾರ್ಡ್ ವರ್ಕ್ ಮಾಡಬೇಕು. ಹಾರ್ಡ್ ವರ್ಕ್ ಅಂದರೆ ಯಾವಾಗಲೂ ನಮಗೆ ಟೈಮ್ ಸಿಕ್ಕಿದಾಗೆಲ್ಲ ಏನಾದರೂ ಒಂದು ಆ್ಯಕ್ಟಿವಿಟೀಸ್ನ ಮಾಡಬೇಕು. ಏನಾದರೂ ಒಂದು ಅರ್ನ್ ಮಾಡೋದಕ್ಕೆ ಏನು ಸಾವಿರ ದಾರಿಗಳಿದ್ದಾವೆ ಅಲ್ವಾ. ಇವಾಗ ಹೋಟೆಲ್ ಕೆಲಸ, ಹೋಟೆಲಲ್ಲೂ ಕೂಡ ಕೆಲಸ ಮಾಡೋದು ಅದು ಒಂದು ಒಳ್ಳೆ ಕೆಲಸನೇ. ಟೈಮ್ ಇದ್ದಾಗ ಒನ್ ಅವರ್ ಟೂ ಅವರ್ ಕೆಲಸ ಮಾಡೋದು ಅದು ಒಂಥರ ಒಳ್ಳೆಯದೇ ಅಲ್ವಾ. ಆಮೇಲೆ ಯಾವ ಕೆಲಸನೂ ಕೆಟ್ಟದು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಎಲ್ಲ ಕೆಲಸನೂ ಒಂದು ಒಳ್ಳೆ ರೀತಿಲಿ ಮಾಡಿದ್ರೆ ಅದು ಒಳ್ಳೆಯದೇ. ಅಂದರೆ ನಾನು ಹೇಳ್ತಾ ಇರೋದು ಒಳ್ಳೆ ಕೆಲಸ ಮಾಡಿ, ಕೆಟ್ಟ ರೂಟಲ್ಲಿ ಹೋಗಬೇಡಿ. ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಹೆಸರು ತಗೊಳ್ಳಿ. ಹಂಡ್ರೆಡ್ ಪರ್ಸೆಂಟು ಹಾರ್ಡ್ ವರ್ಕ್ ಮಾಡಿದ್ರೆ ಸಕ್ಸಸ್ ಖಂಡಿತ ಇದೆ. ನನಗೆ ನನಗದು ಅನುಭವ ಆಗ್ತಾಯಿದೆ. ನಾನು ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಇವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿ, ನಾನು ಖಂಡಿತ ಸಕ್ಸಸ್ ಆಗ್ತೀನಿ. ಯಾಕಂದರೆ ಹಾರ್ಡ್ ವರ್ಕ್ ಮಾಡಿದವ್ರಿಗೆ ಯಾವತ್ತಾದರೂ ಒಂದಿನ ಸಕ್ಸಸ್ ಆಗುತ್ತೆ. ನನಗೂ ಸಕ್ಸಸ್ ಆಗುತ್ತೆ, ಬಟ್ ಡಿಲೇ ಆಗ್ಬೋದು. ಡಿಲೇ ಆಯಿತು ಅಂತ ನಾವು ಅಲ್ಲಿಗೆ ಕ್ವಿಟ್ ಮಾಡಬಾರ್ದು. ನಾವು ಕಂಟಿನ್ಯೂ ಆಗಿ ವೀಡಿಯೋಸ್ನ ಮಾಡ್ತಾ ಹೋಗಬೇಕು. ಹಾಗೆಯೇ ಇವತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಒನ್ ಇಯರ್ಗಾದರೂ ಎಲ್ಲರೂ ಸಬ್ಸ್ಕ್ರೈಬ್ ಆಗೇ ಆಗ್ತಾರೆ. ನಮ್ಮ ವೀಡಿಯೋ ಚೆನ್ನಾಗಿರೋರಿಗೆ ಹಂಡ್ರೆಡ್ ಪರ್ಸೆಂಟ್ ನೋಡ್ತಾರೆ ಅಲ್ವಾ. ಸೊ ಇನ್ನೊಂದೇನೆಂದರೆ ನಾವು ವೀಡಿಯೋ ಮಾಡೋದು ಬೇರೆಯೊಬ್ರಿಗೆ ಒಂದು ಸ್ವಲ್ಪ ಒಂದು ಪರ್ಸೆಂಟ್ ಆದರೂ ಹೆಲ್ಪ್ ಆಗೋ ಥರ ವೀಡಿಯೋ ಮಾಡಬೇಕಾಗತ್ತೆ. ನನ್ನ ನಾ ಎಲ್ಲ ವೀಡಿಯೋಗಳು ಹಾಗೆ ಮಾಡೋಕ್ಕಾಗಲ್ಲ. ಕೆಲವೊಂದು ವೀಡಿಯೋಗಳು ನಾನು ಮಾಡೋದು ನನ್ನಿಂದ ಒಬ್ಬರು ಒಬ್ಬರು ಪರ್ಸನ್ಗೆ ಒಳ್ಳೆಯದಾಗುತ್ತೆ ಅಂದರೆ ನಾನು ಆ ಥರ ವೀಡಿಯೋಸ್ನ ನಾನು ಮಾಡ್ತೀನಿ. ಬಟ್ಟು.
ಇದರಿಂದ ಎಷ್ಟು ಜನಕ್ಕೆ ಒಳ್ಳೇದಾಗುತ್ತೋ ನನಗೆ ಗೊತ್ತಿಲ್ಲ. ಒಳ್ಳೇದಾದರೆ ನಾನು ತುಂಬ ಹ್ಯಾಪಿ ಅಂತಲೇ ಹೇಳ್ಬೋದು. ಮತ್ತು ಏನಂದರೆ ಝೀರೋದಲ್ಲಿ ಇರ್ತಾರೆ ಕೆಲವರು. ಝೀರೋದಲ್ಲಿ ಇರ್ತಾರೆ ಅಂದರೆ ಅವ್ರಿಗೆ ದುಡಿತಾ ಇರ್ತಾರೆ, ಅವತ್ತಿಂದ ಅವತ್ತಿಗೆ ಅವರಿಗೆಲ್ಲ ಕ್ಲಿಯರ್ ಆಗ್ತಾ ಇರುತ್ತೆ. ಅಂದರೆ ಅವತ್ತಿಂದು ದುಡ್ದಿರೋದು ಅವತ್ತು ಊಟ ತಿಂಡಿಗೆ ಅಷ್ಟೇ ಕ ಇದಾಗ್ತಿರುತ್ತೆ. ಅಂದರೆ ಅವ್ರಿಗೆ ಸಾಲಗಳಿರಲ್ಲ ಯಾರು, ಅದೊಂಥರ ಜೀವನ ಚಂದ ಅಲ್ವಾ? ಯಾವ ಸಾಲಗಳಿಲ್ಲ, ಯಾವ ಇ ಎಮ್ ಐ ಪ್ರಾಬ್ಲಮ್ಸ್ ಏನೂ ಇಲ್ಲ ಅಂದರೆ ನಂಗೊಂಥರ ನಂಗೆ ಝೀರೋದಲ್ಲಿ ಇರೋಕ್ಕೆ ಇಷ್ಟ. ಮತ್ತು ಅದಕ್ಕಿಂತ ಒನ್ ಟೂ ತ್ರೀ ಹೋದಾಗ ಅವ್ರಿಗೆ ಇನ್ನೊಂಥರ ಪ್ರಾಬ್ಲಮ್ಸ್ ಇರುತ್ತೆ. ಇವಾಗ ದುಡ್ಡು ಜಾಸ್ತಿ ಆದಂಗೂ ಹೆಲ್ತ್ ಪ್ರಾಬ್ಲಮ್ಸು ಸ್ಟಾರ್ಟ್ ಆಗುತ್ತೆ. ನಾನು ನಾನು ತುಂಬ ಜನ ನೋಡಿದ್ದೀನಿ, ನೈಂಟಿ ಪರ್ಸೆಂಟು ಜನಗಳಲ್ಲಿ ದುಡ್ಡು ಜಾಸ್ತಿ ಇರೋರಿಗೆ ತುಂಬ ಪ್ರಾಬ್ಲಮ್ಸ್ ಅನುಭವಿಸ್ತಿರ್ತಾರೆ. ಅಂದರೆ ಹೆಲ್ತ್ದು ಹೆಲ್ತ್ದು ಕೆಲವ್ರು ಏನು ಗೊತ್ತಾ, ಜಾಸ್ತಿ ದುಡಿತಾರೆ, ಚೆನ್ನಾಗಿ ದುಡ್ಡಿರುತ್ತೆ, ಬಟ್ ಆದರೆ ಬೇರೆಯವ್ರಿಗೆ ಹೆಲ್ಪ್ ಮಾಡೋ ಬುದ್ಧಿ ಇರಲ್ಲ, ಕಂಜೂಸ್ತನ ತೋರಿಸ್ತಾರೆ. ಅಂಥವ್ರಿಗೆ ದೇವರು ಹೆಲ್ತಲ್ಲಿ ಪ್ರಾಬ್ಲಮ್ಸ್ ಮಾಡೋದು ಕೆಲವರಿಗೆ, ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವ್ರಿಗೆ ಆ ಥರ ಆಗುತ್ತೆ. ಪಾಪ ಕೆಲವ್ರಿಗೆ ಏನು ಮಾಡೋಕ್ಕಾಗಲ್ಲ, ಆ ಥರ ಆಗುತ್ತೆ. ಸೊ ನನ್ನ ವೀಡಿಯೋಯಿಂದ ನಿಮ್ಗೆ ಏನಾದರೂ ಒಂದು ಪರ್ಸೆಂಟ್ ನಿಮಗೇನಾದರೂ ಹೆಲ್ಪ್ ಆಯಿತು ಅಂತ ಹೇಳಿದರೆ ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ವೀಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ ಅಂತ ಹೇಳ್ತೀನಿ. Thank you, bye bye.